ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಮೊದಲು ಗುಡ್ ಮಾರ್ನಿಂಗ್ ನೋಡ್ತಿರೋಂತಹ ಎಲ್ಲ ವ್ಯೂವರ್ಸ್ಗೆ. ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಎದ್ದು ಕೂಡಲೇ ಫಸ್ಟು ಪಲ್ಯ ಮತ್ತು ಸಾಂಬಾರನ್ನ ಕುದಿಯಾಕಿಟ್ಟಿನಿ. ನಿನ್ನೆ ಮಾಡಿರುವಂಥ ಪಲ್ಯ ಸಾಂಬಾರು ಇದು ಸಖತ್ತಾಗೈತೆ ಅಂತಂದು ಹೇಳ್ಬೋದು. ತರಕಾರಿ ಸಾಂಬಾರು ಮತ್ತು ಹೀರೆಕಾಯಿ ಪಲ್ಯ. ಹೀರೆಕಾಯಿ ಪಲ್ಯ ಅವಶ್ಯಕತೆ ಇಲ್ಲ ಅಂತಂದು ನಿನ್ನೆನ ಮಾಡಿದ್ವಿ. ಎಲ್ಲ ಒಣಗಿ ಹೋಗ್ತೈತಿ ಪಲ್ಯ, ಸುಮ್ಮನೆ ಚೆಲ್ಬೇಕಾಗ್ತೈತಿ, ಒಗ್ಗರಣೆ ಕೊಟ್ಟಾದರೂ ಇಟ್ರೆ. ಸೊ ನಾಳೆಗೆ ರೊಟ್ಟಿ ಜೋಡಿಯಾರ ಬರ್ತೈತಿ ಅಂತ ಮಾಡಿದ್ವಿ. ಬಟ್ ನಿನ್ನೆ ನೈಟು ಹಸ್ಬೆಂಡ್ ಒಬ್ರು ತಿಂದರು ನೋಡ್ರಿ ಅಷ್ಟ. ಸೊ ಅವತ್ತು ದೋಸೆ ಅದು ಮಾಡಿದ್ವಿ ಅಂತಂದ್ರೆ ಪಲ್ಯ ಅಷ್ಟು ಖರ್ಚಾಗಂಗಿಲ್ಲ. ಸೊ ಹಂಗಾಗಿ ಮಾಡಿರಂಗಿಲ್ಲ. ಸಾಂಬಾರು ಅದು ಯೂಸ್ ಆಗ್ತೈತಿ, ಅನ್ನ ಸಾಂಬಾರು ಮತ್ತು ನೈಟ್ ಮುದ್ದೆ ಏನಾದರೂ ಮಾಡಿದ್ರೆ ಅಂದ್ರೆ ಆಗ್ತೈತಿ ಅಂತೇಳಿ ಸಾಂಬಾರನು ಅಷ್ಟೊಂದು ಯಾರೋ ಅಷ್ಟು ತಿಂದೇ ಇಲ್ಲ ನೋಡ್ರಿ. ಹಸ್ಬೆಂಡ್ ಅನ್ನ ಕೇಳಾರ್ದನ ಮಾರ್ಕೆಟ್ ಕಡೆ ಹೋಗಿ ಒಮ್ಮೆ ಎಲ್ಲ ತರಕಾರಿಗಳ್ನು ತೊಗೊಂಬಂದ್ಬಿಟ್ಟಾರ ನೋಡ್ರಿ. ಮೆಕ್ಕಿಕಾಯಿ ತಂದಾರ, ಹೀರಿಕಾಯಿ ತಂದಾರ, ಮತ್ತು ಕ್ಯಾರೆಟು, ಬೀನ್ಸು ಆ್ಯಂಡ್ ಸೌತೆಕಾಯಿನೂ ತೊಗೊಂಬಂದಾರ. ಅಂದ್ರೆ ರೊಟ್ಟಿ ಜೋಡಿ ತಿನ್ನಕ್ಕೆ ಬರ್ತಂತಂದು ತಂದಾರ ಬಿಡ್ರಿ ಹಸೇವನ. ಸೊ ಯಾವಾಗಲೂ ತರಕಾರಿದು ತರಬೇಕಾದ್ರೆ ಏನು ತರಬೇಕು ಪಲ್ಯಕ್ಕೆ ಅಂತಂದು ಕೇಳಿ ತರೋರು. ಸೊ ಅವತ್ತು ನಾನು ಕೇಳಾರ್ದನ ಎಲ್ಲ ಅಷ್ಟು ಹೊತ್ಕೊಂಬಂದ್ಬಿಟ್ರ. ಇನ್ನು ಮತ್ತೇನು ಮಾಡೋದು, ತೊಗೊಂಡ ಬಂದ್ಬಿಟ್ರ. ಮತ್ತು ನಾಳೆಗೆ ಮಾಡಿದ್ರತು ನಾಳೆಗೆ ಮಾಡೋದಾದ್ರು ಅಂತೇಳಿ ಮುಂದಕ್ಕೆ ಹಾಕ್ಕೊಂತ ಹೋದ್ರೆ ಎಲ್ಲ ತರಕಾರಿಗಳು ಬಾಡೋಕ್ಕವ ಅಂತೇಳಿ ತರಕಾರಿ ಸಾಂಬಾರು ಮತ್ತು ಹೀರೆಕಾಯಿ ಪಲ್ಯ ಮಾಡಿಟ್ಬಿಟ್ಟೆ ನೋಡ್ರಿ. ಸೊ ಅವನಿಗೆ ಎದ್ದು ಬೆಳಗ್ಗೆ ಬಿಸಿ ಮಾಡಿಕೊಂಡೆ ಆ್ಯಂಡ್ ರೊಟ್ಟಿ ಮಾಡೋಕ್ಕೂ ಜಿಗಿ ಹಾಕ್ಕೊಂಡು ಈಗ ರೊಟ್ಟಿ ಮಾಡಕ್ಕಂತೀನಿ. ಬೆಳೆ ಬೆಳಗ್ಗಿನ ರೊಟ್ಟಿ ಮಾಡಕ್ಕಂತೀನಿ ನೋಡ್ರಿ. ಯಾಕಂದ್ರೆ ಸಾರು ಐತಿ ಮತ್ತು ಪಲ್ಯ ಐತಲ್ಲ, ಸೊ ಯಾವುದೇ ರೀತಿ ನಾಷ್ಟ ಏನು ಮಾಡೋದು ಬೇಡ. ಸೊ ಇದ ಇರಲಿ ಇವತ್ತು ರೊಟ್ಟಿ ಪಲ್ಯ ಅನ್ನ ಸಾಂಬಾರನ್ನ ಇರಲಿ ಮಾರ್ನಿಂಗಿಗೆ ಅಂತೇಳಿ. ಸೊ ಇದ್ರ ಮ್ಯಾಗನ ಬಿಟ್ಟೇನಿ ಇವತ್ತು. ಸೊ ರೊಟ್ಟಿ ಮಾಡಿ ಈಗ ನೆಕ್ಸ್ಟ್ ನಾವು ಹೊರಗೆ ಹೋಗಬೇಕು. ಸೊ ಹಾಗಾಗಿ ಪಟ ಪಟ ಮನೆ ಕೆಲಸ ಎಲ್ಲ ಮುಗಿಸ್ಕೊಳಕ್ಕಂತೀನಿ. ಅರಿವಿನೂ ಇನ್ನೇನು ಸ್ಕೂಲ್ಗೆ ರೆಡಿ ಮಾಡಿ ಕಳಿಸ್ಬೇಕು. ಹಸ್ಬೆಂಡ್ ಈಗ ಆಲ್ರೆಡಿ ಅರ್ವಿನ ಎಬ್ಸಿ ತಯಾರು ಮಾಡಕ್ಕಂತಾರ, ಸ್ಕೂಲ್ಗೆ ಯೂನಿಫಾರ್ಮ್ ಅದು ಹಾಕಿ ಅವರ ಈಗ ಊಟ ಮಾಡ್ಸಕತ್ತಾರ ನೋಡ್ರಿ. ಬೆಳ ಬೆಳಗ್ಗಿನ ಹಿಂಗೆ ರೊಟ್ಟಿ ಮಾಡಿದ್ದೇನೆ ಏನಾಗತ್ತ ಅಂತಂದ್ರೆ ಅರಿವಿನಿಗೆ ನಾಷ್ಟ ಮಾಡ್ಸಕ್ ಆಗಂಗಿಲ್ಲ ನೋಡ್ರಿ ಉಣ್ಸಾಕದು. ಸೊ ಅವತ್ತು ಹಸ್ಬೆಂಡನ್ನ ಉಣ್ಸಿರ್ತಾರ, ಯಾಕಂದ್ರೆ ಮತ್ತೆ ರೊಟ್ಟಿ ಮಾಡಿದ್ಬಿಟ್ಟು ಕೈ ತೊಳ್ಕೊಂಡು ಹೋಗ್ಬೇಕಲ್ಲ.
ಕೇಳಿ
ಎಲ್ಲಿ ಕುಂತ ನೋಡಿ ನಿಮ್ಮ ಪಪ್ಪ ಅಟ್ಟದ ಮ್ಯಾಗ
ಹ್ಮ್ ತೋ.
ಅರ್ವಿನ. ನಿಮ್ಮ ಪಪ್ಪ ನೋಡಲ್ಲ ಅಟ್ಟದ ಮ್ಯಾಗ ಕುಂತ ಉಣ್ಸಾಕತ್ತ.
ಉಣ್ಣದ ಇಲ್ಲಿ. ಹಾ, ಇದು ಈಗ ಒಂದು
ಇವತ್ತು ನೋಡ್ರಿ ಹಸ್ಬೆಂಡ್ ಬಿದ್ದಿದ್ದ ಪಾಳೆ ಅರ್ವಿನ ಉಣ್ಸೋದು. ರೊಟ್ಟಿ ಮಾಡಕ್ಕಂತೀನಲ್ಲ, ಸೊ ಹಂಗಾಗಿ
ದಿನ ನೀನ ಉಣಿಸ್ತಿದ್ದಿ.
ಹ್ಞೂ ಬೇಡ ಉಣ್ಣಪ್ಪ. ಶೂ ಕೊನ ಕೇಳೋಗ ನೀವು ಉಣಸು.
ಹಾಕೋ ನಡಿ ಅರ್ವಿನ, ಶೂ ಕನ್ನಡಿ.
ಎಸ್, ಈಗ ನೋಡ್ರಿ ಆಟೋ ಬಂತು. ಹಸ್ಬೆಂಡ್ ಅರ್ವಿನ್ಗ ನಾಷ್ಟ ಮಾಡಿಸಿ ಅಂಗಡಿಗೆ ಹೋಗ್ಯಾರ ನೋಡ್ರಿ. ಮತ್ತೀಗ ರೊಟ್ಟಿ ಮಾಡೋದು ಬಿಟ್ಟು ಕಳ್ಸಾಕ್ ಹೊಂಟೇನಿ ಈಗ ಕೆಳಗೆ. ಎಸ್, ಈಗ ಅರವಿಂದ್ ಸ್ಕೂಲಿಗೆ ಕಳಿಸಿಂದ ಪೂರಾ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿಂದ ಈಗ ಊಟ ಮಾಡಕ್ಕಂತೀನಿ ನೋಡ್ರಿ. ಈಗ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಕರೆಕ್ಟ್ ಟೈಮ್ ಹತ್ತು ಗಂಟೆ ಆಗೈತಿ. ಸೊ ಹತ್ತು ಗಂಟೆನೊಳಗೆ ಮನೆ ಎಲ್ಲ ಕೆಲಸ ಮುಗೀತು. ಸ್ನಾನ, ಪೂಜೆ, ಬಟ್ಟೆ ತೊಳೆದು ಹಾಕಿದೆ, ಕಿಚನ್ ಕ್ಲೀನಿಂಗ್ ಮತ್ತು ಬಾಂಡೆ ಎಲ್ಲ ಫುಲ್ ಮನೆ ಕೆಲಸ ಎಲ್ಲ ಮುಗ್ದೈತಿ ನೋಡ್ರಿ. ಆ್ಯಂಡ್ ಅನಿತಾಗೂ ಊಟ ಹಾಕಿ ಕೊಟ್ಟಿನಿ. ಸೊ ಆಕಿನೂ ಈಗ ಊಟ ಉಂಡು ರೆಡಿಯಾಗಿ ಕುಂತಾಳ. ಈಗ ನಾನು ಉಣ್ಣಕ್ಕಂತೀನಿ ಬೆಳಿಗ್ಗೆ ಬೆಳಿಗ್ಗೆ ಅನ್ನ ಸಾಂಬಾರು. ಎಸ್ ಫ್ರೆಂಡ್ಸ್, ಅರವಿಂದ್ ಸ್ಕೂಲಿಗೆ ಹೋಗಿಂದ ಪೂರ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾಷ್ಟ, ಸ್ನಾನ, ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಸೊ ಈಗ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಇನ್ನೇನು ಈಗ ಹೊರಡಬೇಕು, ರೆಡಿಯಾಗಿ ಹಾಸ್ಪಿಟಲ್ಗೆ ಅನಿತನ ಕರ್ಕೊಂಡು ಹೋಗ್ಬೇಕು. ಇವತ್ತರ ಏನು ಪ್ಲಾಸ್ಟರ್ ಬಿಚ್ತಾರೆ ಏನೋ ಗೊತ್ತಿಲ್ಲ, ಮೇ ಬಿ ಬಿಚ್ಚಬೋದು. ಯಾಕಂದ್ರೆ ಇವಾಗ ಎರಡು ಸಲ ಹೋಗಿ ಬಂದು ಹೋಗಿ ಬಂದು ಮಾಡೀವಿ. ಟ್ವೆಂಟಿ ಒನ್ ಡೇಸ್ ಆಗೈತಿ. ಕರೆಕ್ಟಾಗಿ ಟ್ವೆಂಟಿ ಒನ್ ಡೇಸ್ ಏನ ಮೂಳೆಗಳೇನಾದ್ರು ಫ್ರ್ಯಾಕ್ಚರ್ ಆಗಿದ್ರ at least twenty one days ಆದ್ರೂ ಬೇಕಾಗುತ್ತಂತ ಬಿಚ್ಚಕ. ಸೊಬರಿಗೆ ಹೋಗುಣಂತ ಪ್ಲಾಸ್ಟರ್ ಬಿಚ್ಚಿಂದ ಸ್ಕ್ಯಾನಿಂಗ್ ಅದು ಮಾಡಿಸ್ಕೊಂಡ್ ಬರ್ಬೇಕು, ಎಕ್ಸ್ರೇ ತೆಗೆಸ್ಕೊಂಡು. ಅಂದ್ರೆ ಬಿಫೋರ್ ಆಫ್ಟರ್ ಹೆಂಗೈತೆ ಅಂತ ನೋಡ್ಬೇಕಲ್ಲ. ಸ್ಕ್ಯಾನಿಂಗ್ ಮಾಡ್ಸಕ್ ಹೇಳ್ತಾರೋ ಇಲ್ವೋ ಅಂತೇಳಿ. ಹೇಳಿಲ್ಲ ಅಂತಂದ್ರೆ ನಾವು ಮಾಡಿಸ್ತೀವಿ. ಬಾ ಅನ್ವಿತಾ. ಸೊ ಬರ್ರಿ ಈಗ ಹೋಗೋಣಂತ ಟೈಮ್ ಆಗೈತಿ. ಟೈಮು ಹನ್ನೊಂದು ಗಂಟೆ ಆಗಕ್ಕೆ ನೋಡಿ ಫ್ರೆಂಡ್ಸ್. ಹನ್ನೊಂದಾಗೆಲ್ಲ ಹತ್ತುವರೆ ಆಗೈತಿ. ಸೊ ನಾನು ಹನ್ನೊಂದು ಗಂಟೆ ಆಗಿರ್ಬೋದು ಅಂತ ಅನ್ಕೊಂಡೆ. ಹತ್ತು ಗಂಟೆಗಾದ ಡಾಕ್ಟರ್ ಬಂದಿರ್ತಾರ, ಮೇ ಬಿ ರಶ್ ಆಗಿರುತ್ತೆ ಏನೋ ಅಂತೇಳಿ. ಎರಡ್ ಸಲ ಹೋಗಿದ್ವಲ್ಲ, ಅಷ್ಟೊಂದೇ ರಶ್ ಏನ್ ಆಗಿರ್ಲಿಲ್ಲ. ಬಾ ಅನಿತಾ, ಜಲ್ದಿ ಬಾ. ಮನೆ ಕೆಲಸ ಅಂತೂ ಪೂರಾ ಮುಗ್ದೈತಿ ನೋಡ್ರಿ ಫ್ರೆಂಡ್ಸ್, ಕಂಪ್ಲೀಟ್. ಒಂದ್ ಕೆಲಸನೂ ಬಿಟ್ಟಿಲ್ಲ. ಲಾಸ್ಟ್ ಟೈಮ್ ಆಚೆ ಲಾಸ್ಟ್ ಟೈಮ್ ಎಲ್ಲ ಹೋದಾಗೆಲ್ಲ ಒಂದರ ಒಂದ್ ಕೆಲಸ ಬಿಟ್ಟು ಹೋಗಿರ್ತಿದ್ದೆ, ಒಂದ ರೊಟ್ಟಿ ಮಾಡಿದ್ರು ಬಿಟ್ಟು ಹೋಗಿರ್ತಿದ್ದೆ, ಇಲ್ಲ ಅರ್ಬಿ ತೊಳೆದ್ರ ಬಿಟ್ಟು ಹೋಗಿರ್ತಿದ್ದೆ. ಇವತ್ತಂಕ ಪೂರಾ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊಂಟೇನಿ. ಇನ್ನು ಬಂದಿಂದ ಯಾವ್ದು ಕೆಲಸ ಇಲ್ಲ. ಅಂದ್ರೆ ಬಂದಿಂದ ಏನಾಗುತ್ತಂತಂದ್ರ ಅದು ಇದು ಮತ್ತ ವಿಡಿಯೋ ಮಾಡ್ಕೊಳ್ಳೋದು, ಎಡಿಟಿಂಗ್ ಅಂತ ಇರ್ತೈತಿ. ಸೊ ಅದ್ರೊಳಗೆ ಬಿಸಿ ಆಗ್ಬಿಡ್ತೀನಿ, ಮತ್ತ ಕೆಲಸ ಮಾಡಕ್ ಅಷ್ಟು ಮೂಡನ ಬರಂಗಿಲ್ಲ. ಬಾ ನನ್ನ ಚಪ್ಪಲು ಒಳಗದನ, ಇಲ್ಲಿ ಒಳಗದ ನನ್ನ ಚಪ್ಪಲು. ಎಷ್ಟೊತ್ತಾಯ್ತು, ಜಲ್ದಿ ಬಾ. ಸೊ ಊರಿಂದ ಬಂದಿಂದ ಇದೊಮ್ಮೆ ಅದ್ರ ಮೂರ್ ವಾರ ಆಯ್ತು ನೋಡ್ರಿ ಹಾಸ್ಪಿಟಲ್ ಹೋಗಕ್ಕಂತ. ಅಂದ್ರ ಫಸ್ಟ್ ಟೈಮ್ ಏನ್ ಹೋಗಿದ್ವಲ್ಲ ಹಬ್ಬ ಮುಗಿಸ್ಕೊಂಡ್ ಬಂದ್ ಕೂಡ್ಲೆ, ಅವಾಗಂತೂ ಅಂದ್ರೆ ಫಿಫ್ಟೀನ್ ಡೇಸ್ ಆಗಿನ ಒಂದ್ ಚೆಕಪ್ಪಿಗೆ ಅಂತ ಹೇಳಿ ಕರ್ದಾರ. ನಾವೇನ್ ಅನ್ಕೊಂಡಿವಿ ಆಗ ಬಿಚ್ತಾರ ಪ್ಲಾಸ್ಟರ್ ಅಂತೇಳಿ. ಸೊ ಚೆಕಪ್ಪಿಗೆ ಅಂತ ಹೇಳಿ ಕರ್ದಾರ. ಅಂಡ್ ನೆಕ್ಸ್ಟ್ ಇನ್ನೊಂದ್ ಟೈಮ್ ಹೋದಾಗ ಆ, ಸ್ವಲ್ಪ ಕೈ ಎಲ್ಲ ತಿಂಡಿ ಬಿಟ್ಟಂಗ ಆಗತೈತಿ ಒಳಗ ಅಂತಂದು. ಸೊ ಬಿಚ್ತಾರ ಏನ್ ಮಾಡ್ತಾರ ನೋಡೋಣ, ಕೇಳ್ಕೊಂಡ್ ಬರೋಣ ಅಂತಂದು. ಸೊ ಸುಮ್ಮನೆ ಮತ್ತ ಬಿಚ್ಚಿದ್ರು ಕೈ ಹಿಂಗ ಹಿಡ್ಕೊಂಡಿರ್ಬೇಕು ನೋಡ್ರಿ, ಕೆಳಗ್ ಬಿಡಂಗಿಲ್ಲ ಅಂತಂದ್ರು. ಈಗ ಬೇರೆ ಕೈ ಒಟ್ಟ ಸುಮ್ಮನೆ ಇಟ್ಕೊಂಡಿಲ್ಲ ಫ್ರೆಂಡ್ಸ್. ಸೊ ಸಖತ್ ಮೂಮೆಂಟ್ಸ್ ಎಲ್ಲ ಮಾಡ್ಯಾಳ. ಅಂದ್ರೆ ನಾರ್ಮಲ್ ಕೈ ಹಿಂಗ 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 ಆಡಿಸ್ತೀವೋ. ಸೊ ಗಾಸ್ ಪುಷ್ ಮಾಡ್ಕೊಂಡ ಕೈ ಏನ್ ಹತ್ತಿತ್ತು ಏನ್ ಜಾಸ್ತಿ ಏನಾಗಿಲ್ಲ. ಒನ್ ಟೈಮ್ ಹೋದಾಗ ಜಾಸ್ತಿ ಏನಾಗಿಲ್ಲ ಅಂತಂದು ಒಬ್ರು ಡಾಕ್ಟರ್ ಹೇಳ್ರ. ಸೊ ಇನ್ನೊಂದ್ಸಲ ಹೋದಾಗ ಎರಡು ಬೋನ್ಸ್ ಫ್ರಾಕ್ಚರ್ ಆಗೈತೆ ಅಂತ ಹೇಳ್ಯಾರ. ಸೊ ಇವತ್ತೆಲ್ಲ ಕೇಳ್ಕೊಂಡ್ ಬರ್ಬೇಕು, ಕ್ಲಾರಿಟಿ ತಗೊಂಡ್ ಬರ್ಬೇಕು, ಹೆಂಗಾಗೈತಿ ಏನು ಆರಾಮಾಗೈತೋ ಇಲ್ಲೋ ಅಂತಂದ. ಬಾ ಅನ್ವಿತಾ, ಅಲ್ವಾ ಕುಂತಿಯಲ್ಲ, ಬಾ ನಡಿತಾಳ ಬಾಟಲ್. ಫಸ್ಟ್ ಬರ್ಬೇಕು ನಿಂತ ಒಂದ್ ರೀತಿ ಭಯನೂ ಆಗಕ್ಕಂತೈತೆ ಅಂತ, ಹೆಂಗ್ ಬಿಸ್ತಾರೋ ಏನೋ ಪ್ಲಾಸ್ಟರ್ ಅಂತೇಳಿ. ಕಟ್ ಮಾಡಿ ತೆಗಿತಾರಂತ ಹೇಳ್ತಿದ್ಲು. ಅಂದ್ರೆ ಬೇರೆಯವ್ರದೆಲ್ಲ ನೋಡ್ಯಾಳಲ್ಲ, ನನಗೂ ಒಂದ್ ರೀತಿ ಭಯ ಭಯ ಆಗತ್ತೆ ನೋಡ್ರಿ. ಅಲ್ಲಿ ಹಾಸ್ಪಿಟ್ಲ್ ಬಂದಿರೋ ಪೇಷಂಟ್ಗಳನ್ನೆಲ್ಲ ನೋಡಿ ಅಂತಾರ. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಹಾಸ್ಪಿಟ್ಲಿಗೆ ಬಂದಿವಿ. ಸೊ ನೋಡ್ತಾ ಇರ್ಬೋದು, ಯಾರೊಬ್ರು ಇಲ್ಲ. ನಮ್ದು ಈಗ ಫಸ್ಟ್ ಪಾಳೆ, ಎಲ್ಲಿ ರಶ್ ಇರುತ್ತೆ ಅಂತಂದು ಅನ್ಕೊಂಡಿದ್ವಿ. ಮೊನ್ನೆನೇ ಎಲ್ಲ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊಂಡ್ ಬಂದಿವಿ. ಇಲ್ಲೇ ಈಗ ಪ್ಲಾಸ್ಟರ್ ಬಿಚ್ತಾರ, ಬರ್ತಾರ ಬಿಚ್ಚೋರು. ಇನ್ನೊಂದು ಸ್ವಲ್ಪ ಹೊತ್ತೊಳಗೆ ಬರ್ತೀವಿ ಅಂತಂದಾರ. ಸೊ ನೋಡ್ತಿದ್ರಲ್ಲ ಫ್ರೆಂಡ್ಸ್, ಪ್ಲಾಸ್ಟರ್ನ ಯಾವ ರೀತಿ ಕಟ್ ಮಾಡಿ ತೆಗಿಯಕಂತಾರ ಅಂತಂದು ನೋಡಿದ್ರನ ಒಂದು ಕ್ಷಣ ಮೈಲ ಝುಮ್ ಅನ್ನತ್ತ, ಜೀವನ ಬಾಯಿಗೆ ಬಂದಂಗೆ ಆಗಿತ್ತು ನನಗೆ. ಅಯ್ಯೋ ಎಲ್ಲಿ ಕೈ ಹಚ್ಚಿಬಿಡ್ತಾರೇನೋ ಅಂತಂದು. ಸೊ ನಮಗೆ ನೋಡೋರ್ಗೆ ಹಂಗತೆ ಅನಿಸ್ತತಿ, ಬಟ್ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರ್ತೈತಲ್ಲ, ಸೊ ಇದು ಡೈಲಿ ಇದ ಕೆಲಸದಾಗನ ಇರ್ತಾರ. ಸೊ ಅವ್ರಿಗೇನು ಅಷ್ಟು ಅನ್ಸಂಗಿಲ್ಲ. ನಾನಂಕರ ನೋಡಿ ಕೆಟ್ಟ ಅಂಜಿದೆ ನೋಡ್ರಿ. ಆ ಮಷೀನಿಂದ ಕಟ್ ಮಾಡ್ತಾರ, ಕಟ್ ಮಾಡ್ಬೇಕಾದ್ರೆ ಅಕಸ್ಮಾತ್ ಕೈಗೆ ಎಲ್ಲಿಗಾರ ಹಿಂಗೆ ಹತ್ತಿ ಬಿಡ್ತಂದ್ರೆ ಏನಪ್ಪ ಮಾಡೋದ ಅಂತಂದು ವಿಡಿಯೋ ಮಾಡ್ಕೊಂಡೆ. ಸೊ ಅವ್ರೂ ವಿಡಿಯೋ ಮಾಡೋದು ನೋಡಿ ಅದಕ್ಕೆ ವಿಡಿಯೋ ಮಾಡ್ಕೊಂಡಿರಿ, ಏನ್ರ ಪ್ರೂಫ್ ಇರುತ್ತೆ ಅಂತ ಅಂದರು. ಸೊ ಇಂಥ ಟೈಮ್ನಾಗ ವಿಡಿಯೋ ಮಾಡ್ಕೊಳ್ಳೋದನ್ನ ಒಳ್ಳೇದು ನೋಡ್ರಿ, ಯಾಕಂದ್ರೆ ಹತ್ತಿತ್ತು ಅಂತಂದ್ರೆ ಪ್ರೂಫರ ನಮ್ಮ ಕಡೆ ಉಳಿತೈತಿ. ಸೊ ಚಲೋ ಆಯಿತು ವಿಡಿಯೋ ಮಾಡಿದ್ದು ಅಂಥೇಳಿ ಅನ್ನಿಸ್ತು ನನಗೆ. ಆ್ಯಂಡ್ ಈಗ ಪ್ಲಾಸ್ಟರ್ ಎಲ್ಲ ತೆಗೆದ್ರು. ಪ್ಲಾಸ್ಟರ್ ತೆಗೋದಿಂದ ಕೈ ಈಗ ವಾಶ್ ಮಾಡಿಕೊಂಡು ಈಗ ಒರ್ಸಾಕಂತೀನಿ. ಒರೆಸ್ಬೇಕಾದ್ರೂ ಒಂದು ರೀತಿ ಕೈ ನಂದು ಶಿವರಾಗಕ್ಕಂತಿತ್ತು. ಸೊ ಅಷ್ಟು ಕೆಟ್ಟ ಅಂಜಿದ್ದೆ ನೋಡ್ರಿ. ಅನ್ವಿತಾನು ಪಾಪ ಅಷ್ಟ ಕೆಟ್ಟನು ಕೆಟ್ಟ ಹೆದ್ರಿಲ್ಲ. ಸೊ ನೆಕ್ಸ್ಟ್ ಮತ್ತು ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಂಬರ್ರಿ ಅಂತಂದು ಹೇಳಿ ಕಳಿಸಿದ್ರು. ಎಲ್ಲೊಂಥರ ಅಂದ್ರೆ ಇಷ್ಟು ದಿನ ಬ್ಯಾಂಡೇಜ್ ಹಾಕೊಂಡಿದ್ದಲ್ಲ ಪ್ಲಾಸ್ಟರ್, ಈಗ ಒಮ್ಮೆ ತಮ್ಮಲ್ಲಿ ತೆಗ್ದಾರಲ್ಲ, ಅದಕ್ಕೆ ಹಂಗಾಗತ್ತದ. ಎಸ್ ನೋಡ್ರಿ, ಈಗ ಅನ್ವಿತನ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊಂಡ್ ಬಂದ್ವಿ. ಅವ್ರೇನು ಎಕ್ಸ್ರೇ ಏನ್ ತೆಗ್ಸೋದ್ ಬ್ಯಾಡ್ರಿ ಅಂದ್ರು. ಟ್ವೆಂಟಿ ಒನ್ ಡೇಸ್ ಆಗೈತಲ್ರಿ, ಮೂರ್ ವಾರ, ಏನೇನು ಬೇಡ, ಎಲ್ಲ ಆರಾಮಾಗೈತಿ ಹೋಗ್ರಿ ಅಂತಂದು ಕಳ್ಸಿದ್ರು ನೋಡ್ರಿ.
ಅದೆಲ್ಲ ಅದು ಈ ಮೂರ್ ಬಟ್ಲೆ ಬರಿತೇನ್ರಿ, ಜೊತೆ ಬರೀತೇನ್ರಲ್ಲ,
ಹ್ಮ್ ಹ್ಮ್ ಮುಗಿಸೈತಿ. ಸೊ ಮತ್ತೊಮ್ಮೆ ಹೋಗಿ ಡಾಕ್ಟರ್ನ ಕೇಳ್ಕೊಂಡ್ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಯಾಕಂತಂದ್ರ ಮರ್ತಾ ಬಿಟ್ಟಿದ್ವಿ ಆ ಕೈಯಲ್ಲಿ ಬರೆಯೋದ ಏನ್ ಮಾಡೋದ ಅಂತಂದ. ಯಾಕಂದ್ರ ನಾಳೆ ನಾಡ್ದನ ಸ್ಕೂಲ್ನಾಗ ಟೆಸ್ಟ್ ಐತಿ, ಬರಿ ಅಂದೆ ಏನ್ ಮಾಡಂದೆ ಅಂತಂದ ಕೇಳಿದ್ವಿ. ಬರೀಬೋದಂತ, ಬಟ್ ಅವು ಅಜ್ಜ ಗಿಜ್ಜ ಏನೋ ಎತ್ತಬಾರ್ದ ಕೈಲಿ ಅಂತಂದು ಹೇಳ್ಯಾರ. ಟೀ ಮಾಡಕ್ ಬರಲ್ದ?
ಹ್ಮ್ ತುರ್ಸುದು ಗಿರ್ಸುದು ಮಾಡ್ಬೇಡ, ಏನ ಕೈ ಆಡ್ಸೋದು. ಒಂದ್ ಸ್ವಲ್ಪ ಹೋಗುದಲ್ಲ ಅನ್ನೋ ಅಷ್ಟು ಐತಿ ಬಾವು. ಕೈ ಮ್ಯಾಕತ್ ಸ್ವಲ್ಪ ಕ್ರಮೇಣ ಹೋಗುತ್ತಾ ಒಂದ್ ಎರಡು ದಿನದಾಗ, ಮೂರ್ ನಾಲ್ಕು ದಿನ. ಹ್ಮ್
ಬರ್ರೆ.
ಇನ್ನ ಬ್ಯಾಡ ತಡಿ, ರಾತ್ರಿ ಟ್ರೈ ಮಾಡಕಂತ ಬರ್ರಿ. ಈ ಕೈಗೆ ಎಣ್ಣೆ ಹಚ್ಚಿನಿಲ್ಲ ಈ ಸ್ವಲ್ಪ ನೋಡ್ರಿ. ಮನೆಗೆ ಬಂದು ಬರ್ನ ಆಗಲೇ ಬರೆಯಕನ ಚಾಲು ಮಾಡಿ ಮೇಲೆ ಇನ್ನ ಬರಿಬೇಡ ಅನ್ವಿತಾ, ಈವ್ನಿಂಗ್ ಹಿಂಗಾಗ್ಲಿ ಈಗ ಬಿಚ್ಚಿಸ್ಕೊಂಡ್ ಬಂದೈತೆ ಅಂತ ಕೇ ಹೇಳಿದ್ರು ಕೇಳವಳು. ಆಗ್ಲೇ ನೋಡ್ರಿ ಇಷ್ಟು ಬರ್ದಾಳ, ಬರ್ದೇ ಇಲ್ಲ ಅನ್ವಿತಾ, ಬರ್ಯಾಕ ಬರವಳ ಅಂದಿದ್ದಿ.
ಅದ್ರ ನೀವು ಯಾಕ
ಇನ್ನ ಬರಿಬೇಡ ಅಂತ ಹೇಳಿ ನಿನ್ ನಿನಗ ಸಂಜೆ ಮುಂದೆ ಏನ್ ಬರ್ಯಾಕಂತಿ. ಇನ್ನು ನಾಳೆರ ಬರಕಂತ ಸಂಜೆ ಮುಂದೆ ಬರ್ಲಿಲ್ಲ ಅಂದ್ರು ಇನ್ನು ನಾಳೆ ಒಂದಿನ ಕಳ್ಸಂಗಿಲ್ಲ. ಆ ಕೈಲಿ ಏನು ಬರ್ಯಾಕ ಹೋಗ್ಬೇಡ ಅನ್ವಿತಾ, ಇನ್ನು ಸ್ವಲ್ಪ ದಿನ ಅಟ್ಲೀಸ್ಟ್ ಇವತ್ತೊಂದಿನ ನಾಳೆಗೊಂದಿನ ಎಲ್ಲ ಆರಾಮಾಗೈತೆ ಅಂತಂದು ಹೇಳ್ಯಾರ. ಸೊ ಅಂದ್ರೆ ಒಮ್ಮಿದೊಮ್ಗೆ ಹೆಂಗೆ ಆ ಕೈಲಿ ಕೆಲಸ ಮಾಡಿಸೋದು ಅಂತಂದು. ಸೊ ಅಂತ ಫೈನಲಿ ಅನ್ವಿತಾ ಹಾಕ್ಸ್ಕೊಂಬಂದಿರೋಂತಹ ಪ್ಲಾಸ್ಟರ್ ಇವತ್ತು ಬಿಚ್ಕೊಂಬಂದ್ವಿ ನೋಡ್ರಿ. ಸ್ವಲ್ಪ ಕೈ ಅಂತೂ ನೋಡಾಕ ಅಂದ್ರೆ ಆ ಕೈ ಮತ್ತು ಈ ಕೈ ನೋಡಾಕ ಒಂದು ಸ್ವಲ್ಪ ಡಿಫ್ರೆನ್ಸ್ ಐತಿ ಅಂತಂದು ಹೇಳ್ಬೋದು.
ಎಷ್ಟು ಕರಿ ಆಗೈತಿ ಅದು.
ಒಂದು ಸ್ವಲ್ಪ ಕಪ್ಪುನು ಆಗೈತಿ ಕೈ. ಆ ಕೈಯಲ್ಲೇ ಹಿಡಿ ಕಪ್ಪಾಗೈತಿ ನೋಡ್ರಿ. ಅಂದ್ರೆ ಬಂದ್ ಮನೆಗೆ ಬಂದ ಕೂಡಲೇ ಎಣ್ಣೆ ಹಚ್ಚೈತಿ ಸ್ವಲ್ಪ ಬಿಸಿನೀರು.
ಎಣ್ಣೆ ಹಚ್ಚಿಕಲ್ಲ ಮೊದಲನ
ಹ್ಮ್ ಅಂದ್ರೆ ಒಟ್ಟ ಕೈಗೆ ನೀರು ಬಿದ್ದಿಲ್ಲಲ್ಲ ಅನ್ವಿತಾ.
ನೋಡಿ, ಇದೆಟ್ಟು ನಂದು ಬೆಳ್ ನಂದು ನ್ಯಾಚುರಲ್ ಸ್ಕಿನ್ ಇದು ನೋಡ.
ಮತ್ ಒಂದು ತಿಂಗಳ ಬರೋಬ್ಬರಿ ಒಂದು ತಿಂಗಳ ಆ ಕೈಗೆ ಒಟ್ಟ ನೀರು ಅನ್ನೋದನ್ನ ಬಿದ್ದಿಲ್ಲ. ಮತ್ತ ಈಗ ಬಿಸಿನೀರು ಅದು ಹಾಕಿಂದ ತಕೊಳಕಂತೆ ಸಂಜೆ ಮುಂದೆ. ಹ್ಮ್ ಆದ್ರೆ ಇನ್ನು ಇವತ್ತೊಂದಿನ ಬರಿಬೇಡ, ನಾಳೆಗೆ ಬರ್ಯಾಕಂತೆ ಏನ. ಎಸ್ ಫ್ರೆಂಡ್ಸ್ ನೋಡ್ರಿ, ಈಗ ಈವ್ನಿಂಗ್ ಬ್ಲಾಗ್ ಕಂಟಿನ್ಯೂ ಮಾಡಾಕಂತೀನಿ. ಈಗ ಈವ್ನಿಂಗ್ ನೋಡ್ರಿ ಸಬ್ಬಸ್ಗೆ ಬೋಂಡ ಮಾಡಾಕಂತೀನಿ. ಮೆಣಸಿನ್ಕಾಯಿನ ರುಬ್ಬಿ ಹಾಕಿನ ಅಂತಂದು ಹೇಳ್ಬೋದು. ಆಲ್ರೆಡಿ ಇವಾಗ ಒಂದು ರೌಂಡ್ ಮಾಡೀನಿ. ಸ್ವಲ್ಪ ಖಾರ ಕಡಿಮೆ ಆಗಿತ್ತು.
ಓ ಮಮ್ಮಿ ಮಮ್ಮಿ ಬ್ಯಾಡ್ ಖಾರ ಹಾಕೋದ್, ನಾ ಈಗ ಅಗೆಲಾಕ್ತೀನಿ, ಭಾಳ ಖಾರ ಆಗೈತೆ.
ಹೌದಾ? ಸೊ ಈವ್ನಿಂಗ್ ಆದ್ರೆ ಗೊತ್ತಲ್ಲ ಫ್ರೆಂಡ್ಸು, ಏನಾದ್ರೂ ಹಿಂಗೆ ಸ್ನ್ಯಾಕ್ಸ್ ತಿನ್ಬೇಕು ಅಂತೇಳಿ ಅನಿಸ್ತಿರ್ತೈತಿ. ಈಗ ಅವ್ರಿಗೂ ಟ್ಯೂಷನ್ ಕಳಿಸಿ ಬಂದೇನಿ. ಸುಮಾರು ಹೊತ್ತಾಯ್ತು, ಆಲ್ರೆಡಿ ಬರೋ ಟೈಮ್ ಆಗಿತ್ತು ಕೂಡ. ಸೊ ಬಡ ಬಡ ಬೋಂಡ ಮಾಡಿ ಅವನೋಗಿ ಕರ್ಕೊಂಡು ಬರಬೇಕು. ಎಲ್ಲಿ ನೋಡಿದ್ರೆ ನನಗೂ ಬಜ್ಜಿ ಬೇಕು ಅಂತ ಎಲ್ಲ ಅಂತಾನೇನೋ ಗೊತ್ತಿಲ್ಲ.
ಮಮ್ಮಿ ನಂಗ
ಅವಾಗ ಇನ್ನೂ ಕಫಾನ ಕಡಿಮೆ ಆಗವಲ್ದು. ಅವ್ ಕೊಡುವವನೇ ಇಲ್ಲಿ ಇವನ್ನ ಈ ಬಜ್ಜಿ. ಆಕ್ಚುಲಿ ಅವ್ ಬಜ್ಜಿ ಇದೆಲ್ಲ ಇಷ್ಟ ಆಗಂಗಿಲ್ಲ.
ಅದ್ರ
ಬ್ಯಾಡ ಬ್ಯಾಡ ಅರ್ವಿನ್ ಅಂತಂದ ಅಂದಾಗನ ಮುದ್ದಾಮ್ ಬೇಕು ಅಂತಾನ.
ತಗೊಂಡ್ರಿ ನಂದಾಗ ತಿನ್ನಂಗಿಲ್ಲ.
ಏನ್ ಮಾಡ್ತಾನೋ ಗೊತ್ತಿಲ್ಲ ಈಗ ಬಂದಿಂದ.
ಎಷ್ಟೊಂದ್ ದಿನಗಳಾಗಿತ್ತು ಸಬ್ಬಸಿಗೆ ಬೋಂಡ ಬಜ್ಜಿ ತಿಂದು. ಸುಮಾರು ಮೇರು ಒಂದ್ ವರ್ಷ ಆಗೈತೇನೋ ಗೊತ್ತಿಲ್ಲ ಫ್ರೆಂಡ್ಸ್. ಸೊ ಹಂಗಾಗಿ ಮಾಡಕಂತೀವಿ ನೋಡ್ರಿ ಈಗ. ಇನ್ನೇನು ಹಸ್ಬೆಂಡನು ಬರ್ತಾರ ಅವರು. ಈಗ ದೇವ್ರಿಗೆ ದೀಪನೂ ಹಚ್ಚಿದ್ವಿ, ಈವ್ನಿಂಗು ಕಸ ಗುಡಿಸಿ ಬಾಗಿಲು ನೀರ್ ಹಾಕಿ. ಅಂಡ್ ನೈಟ್ ಅಡ್ಗೆನೂ ಐತಿ ಫ್ರೆಂಡ್ಸ್. ಬೆಳಗ್ಗೆ ಮಾಡಿದ್ನಲ್ಲ ಅದು ರೊಟ್ಟಿ, ಸಾಂಬಾರ್, ಪಲ್ಯ, ರೈಸ್ ಎಲ್ಲ ಐತಿ. ಬಜ್ಜಿ ಒಂದ್ ಮಾಡ್ಕೊಂಡು ತಿಂದು.
ಆದ್ರೆ ಇವತ್ತು ನಿಂದ ಕೆಲಸ ಅಂಕರು ಜಲ್ದಿನ ಆತ.
ಹ್ಮ್ ಜಲ್ದಿನ ಆತ. ಯಾಕೆ ಹೇಳು, ಇನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಿತ್ತಲ್ಲ, ಅದಕ್ಕೆ ಜಲ್ದಿ ಪಟ ಪಟ ಮುಗಿಸ್ಕೊಂಡೆ.
ದಿ ದಿನ ಜಲ್ದಿನ ಮುಗಿಸ್ಲಾ.
ಮತ್ ದಿನಾನು ಜಲ್ದಿನ ಮುಗಿಸಿರ್ತಾನೆ ಅಂದ್ರ ಒಮ್ಮೆ ಮಸ್ತ.
ನೋಡಿ ಫ್ರೆಂಡ್ಸ್, ಬಜ್ಜಿ.
ಒಂದ್ ರೌಂಡ್ ಈಗ ಸ್ವಲ್ಪ ಆರ್ಕೊಳ್ಳಿ.
ಅಮ್ಮಿ, ಫೋರ್ ಬ್ಲ್ಯಾಕ್ ಸ್ವಲ್ಪ ಆಗ್ಯಾವ, ಇವು ಫೋರ್.
ಹ್ಮ್ ಇವು ಇವು ಜಲ್ದಿ ಬಂದವ. ಹ್ಞೂ, ಮಾತಾಡ್ಕೊಂತ ಹಾಕಿದ್ನೆಲ್ಲ ಇನ್ನ ಬೈತಾವು. ಹ್ಮ್ ಕರೋಪು ಮಸ್ತ್ ಆಗ್ಯಾವ, ಕರೆಕ್ಟಾಗಿ ಅನಿತ. ಹ್ಮ್ ಕರೋಪು ಬರೋಬ್ಬರ ಆಗ್ಯಾವ ನೋಡ್ರಿ ಅಂತ. ಈಗ ಅವೆಲ್ಲ ಖಾರ ಕಡಿಮೆ ಆಗಿತ್ತು. ಲಾಸ್ಟ್ ಟೈಮ್ ಮಿರ್ಚಿ ಬಜ್ಜಿ ಮಾಡಿದ್ವಿಲ್ಲ ಫ್ರೆಂಡ್ಸ್, ಸೊ ಅದ್ರದ್ದು ಇನ್ನೂ ಸ್ವಲ್ಪ ಹಿಟ್ಟು ಉಳಿದಿತ್ತು. ಅರ್ಧ ಮಾಡಿದ್ವಿ, ಅರ್ಧ ಇಟ್ಟಿದ್ವಿ. ಹೆಂಗಿರು ಸಬ್ಬಸಿಗೆ ಸೊಪ್ಪಿತ್ತಲ್ಲ, ಮಸ್ತ್ ಬೋಂಡ ಹಾಕವ ಅಂತಂದು ಬೋಂಡ ಮಾಡಕತ್ತೀವಿ.
ಮಮ್ಮಿ ಮಮ್ಮಿ ಈಗ ಅಂಕುರು ಮ್ಯಾಲಿಂದ ಮೇಲೆ ಬಜ್ಜಿ ನನ್ನ.
ಹ್ಮ್ ಊರಾಗನು ಬಜ್ಜಿ ತಿಂದ್ ಬಂದೇವಿ, ಮತ್ತ್ ಊರಿಂದ ಬಂದಿದ್ರು ನಾವು ಒಂದ್ ಟೈಮ್ ಮಾಡಿವಿ. ಸೊ ಇವಾಗ ಒಂದ್ ಟೈಮ್ ಮಾಡಕಂತ್ವಿ ಅಂತಂದ್ರ ಮ್ಯಾಗ ಮ್ಯಾಗ ಮಾಡ್ತೀವಿ, ಮಾಡೋದ್ ಬಿಟ್ವಿ ಅಂದ್ರ ಪುಟ್ಟ ಪುರ ಬಿಟ್ಟ ಬಿಡ್ತೀವಿ ಲಾಂಗ್ ಟೈಮ್ ವರ್ಗು.
ಹ್ಮ್
ಎಸ್ ಫ್ರೆಂಡ್ಸ್ ನೋಡ್ರಿ, ಅರವಿಂದ್ ಟ್ಯೂಷನ್ ಇಂದ ಬಂದಾನ. ಸೊ ಅವನು ಬಜ್ಜಿ ಹಾಕ್ತಾನಂತ, ನಾನು ಹಾಕ್ತೀನಿ ಮಮ್ಮಿ ಅಂತೇಳಿ. ಮೆಲ್ಲಗ ಹಾಕ್ಬೇಕು ಅರವಿಂದ, ಕೈಗಿಲ್ಲ ಅಂದ್ರ ಎಣ್ಣಿ ಸಿಡಿತೈತಿ. ಕೈ ಹಿಂಗ ಉಗುರ್ಕ ಬಿಡ್ಬೇಕು.
ನೀರ್ ತಗೋಬೇಕು.
ನೀರ್ ತಗೋಬಾರ್ದು, ಮತ್ ಚೊರ್ರ ಅನ್ನತ್ತ. ಬಾ ನೀರ್ ತಗೋಬಾರ್ದು, ಸ್ವಲ್ಪ ಆತದ, ಇನ್ನೊಂದ್ ಸ್ವಲ್ಪ ತಗೋಬೇಕು. ಹಿಂಗ್ ಗುಂಡಗ ತಗೋಬೇಕದನ್ನ, ಹಿಂಗ ಗುಂಡಗ ಗುಂಡಗ ಹಿಂಗ್ ಗುಂಡಗ ತಗೋಬೇಕು. ಹ್ಮ್ ಹ್ಮ್ ನೋಡ್ರಿ, ಫೈನಲಿ ನಮ್ಮ ಅರವಿಂದ್ ಬಜ್ಜಿ ಹಾಕಿದ.
ಹಿಂಗ
ಹ್ಮ್ ಹ್ಮ್ ಮತ್ತಿಲ್ ಕೈ ಹಚ್ಕೊಂಡಿ ಇಲ್ಲೇ ನೋಡ್ರಿ.
ಮತ್ತ್ ಹಿಂಗ್ ತಗೊಂಡ್
ಈಗ ಈ ಸಗೆ ಬಜ್ಜಿ ಸೊ ನೋಡ್ತಾ ಇರ್ಬೋದು, ಮಾಡ್ಕೊಂತ ಮಾಡ್ಕೊಂತನ ಬಿಸಿ ಬಿಸಿ ಇದ್ದಾಗನ ತಿನ್ನಾಕಂತೀವಿ. ಸೊ ಹಂಗಾಗಿ ತಾಟ್ನ್ಯಾಗ ಉಳಿಯನವಲ್ಲು ಅವು. ಹಂಗಾಗಿ ಬಜ್ಜಿ
ಚಲೋ ಆಗ್ಯಾವ.
ಎಲ್ಲ ಕತಮನ ಮಾಡ್ಬಿಟ್ಟಿಯಲ್ಲ ನಮಗ್ ಮತ್ತ
ಹ್ಮ್ ತಿಂದಿರಲ್ಲ, ಚಲೋ ಆಗ್ಯಾವ.
ಹೆಂಗಯ್ಯೋ ಚಲೋ ನೋಡ್ರಿ, ಹಸ್ಬೆಂಡ್ ಊಟ ಮಾಡಕತ್ತಾರ. ಸೊ ನಾವೀಗ ಬಜ್ಜಿ ತಿಂದ್ವಿ, ಮಾಡ್ಕೊಂತ ಮಾಡ್ಕೊಂತ ತಿಂದ್ಬಿಟ್ವಿ. ಸೊ ಹಂಗಾಗಿ ಉಳ್ದೇ ಇಲ್ಲವ. ಹಸ್ಬೆಂಡ್ಗಂತೆ ಸ್ವಲ್ಪ ಉಳಿಸಿದ್ವಿ. ಅವ್ರೀಗ ಬಜ್ಜಿ ತಿಂದು ರೊಟ್ಟಿ ಜೋಡಿನ ತಿನ್ನಾಕಂತಾರ ಊಟ ಮಾಡ್ಕೊಂತ. ಅರಿವಿನ ಪಾಪ ಬಜ್ಜಿ ಬಜ್ಜಿ ಅಂದ, ಮತ್ತೆ ಇನ್ನೊಮ್ಮೆ ಯಾವಾಗ ಮಾಡ್ಕೊಡ್ತೀವಿ ಅಂತಂದು ಹೇಳೈತಿ ನೋಡ್ರಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮ್ಯಾಗ ಪಕ್ಕದಲ್ಲಿ ಒಂದು ಗಂಟೆ ಚಿತ್ರ ಕಾಣಿಸ್ತೈತಿ, ಅದನ್ನ ಕ್ಲಿಕ್ ಮಾಡಿದ್ರ ನಾನು ಮುಂದೆ ಹಾಕುವಂತ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬಂದು ತಲುಪತ್ತ. ಸೊ ನೀವು ಫಸ್ಟ್ ನೋಡ್ಬೋದು ನನ್ನ ಬ್ಲಾಗ್ನ. ಸೊ ಗಂಟೆ ಚಿತ್ರನ ಕ್ಲಿಕ್ ಮಾಡಿ ಮತ್ತು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ವಾವ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ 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 ಹೇಳ್ರಿ.
ಬಾಯ್.
ಹ್ಮ್.
ಊಟ ಬನ್ರಿ ಊಟ.
ಅಲ್ಲಿ ಎತ್ತ ನಾನು ನೀವು ಬಂದಿದ್ದು ಬ್ಲಾಗ್ ಸ್ಟಾರ್ಟ್ ಮಾಡಿ ಎಂಡ್ ಮಾಡುವಾಗ ಬಾಯ್ ಮಾಡ್ರಿ ಅಂದಾಗ ಈಗ ಊಟ ಮಾಡೋಣ ಬರ್ರಿ ಅಂತ. Okay friends, bye bye.